ಥೈಲ್ಯಾಂಡ್ನ ಇತಿಹಾಸ. ಆರಂಭಿಕ ವರ್ಷಗಳು. ಹೆಚ್ಚಿನ ಇತಿಹಾಸಕಾರರು ನಂಬುವಂತೆ, ಥೈಲ್ಯಾಂಡ್ಗಳು ಕ್ರಿಶ್ಚಿಯನ್ ಯುಗದ ಆರಂಭದಲ್ಲಿ ದಕ್ಷಿಣ ಚೀನಾದಿಂದ ವಲಸೆ ಬರಲು ಪ್ರಾರಂಭಿಸಿದರು. ಮೊದಲಿಗೆ ಅವರು ಇಂದಿನ ಥೈಲ್ಯಾಂಡ್ನ ಉತ್ತರ ಭಾಗದಲ್ಲಿ ಚಿಯಾಂಗ್ ಸೇನ್, ಚಿಯಾಂಗ್ ರೈ ಮತ್ತು ಚಿಯಾಂಗ್ ಮೈನಂತಹ ಸ್ಥಳಗಳಲ್ಲಿ ಹಲವಾರು ನಗರ ರಾಜ್ಯಗಳನ್ನು ರಚಿಸಿದರು. ಆದರೆ ಇವು ಎಂದಿಗೂ ಹತ್ತಿರದ ಪ್ರದೇಶದ ಹೊರಗೆ ಹೆಚ್ಚಿನ ಪ್ರಭಾವ ಬೀರುವಷ್ಟು ಪ್ರಬಲವಾಗಿರಲಿಲ್ಲ. ಕ್ರಮೇಣ ಥೈಲ್ಯಾಂಡ್ಗಳು ಮತ್ತಷ್ಟು ದಕ್ಷಿಣಕ್ಕೆ ವಿಶಾಲ ಮತ್ತು ಫಲವತ್ತಾದ ಮಧ್ಯ ಬಯಲು ಪ್ರದೇಶಗಳಿಗೆ ವಲಸೆ ಹೋದರು ಮತ್ತು ಬಹುತೇಕ ಇಡೀ ಇಂಡೋಚೈನಾ ಪರ್ಯಾಯ ದ್ವೀಪದ ಮೇಲೆ ತಮ್ಮ ಪ್ರಾಬಲ್ಯವನ್ನು ವಿಸ್ತರಿಸಿದರು. ಆದಾಗ್ಯೂ, ವಿರೋಧಾಭಾಸವೆಂದು ತೋರುತ್ತದೆಯಾದರೂ, ಬಾನ್ ಚಿಯಾಂಗ್ನ ಈಶಾನ್ಯ ಹಳ್ಳಿಯ ಸುತ್ತಲಿನ ಇತ್ತೀಚಿನ ಪುರಾತತ್ವಶಾಸ್ತ್ರದ ಸಂಶೋಧನೆಗಳು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ವಿಶ್ವದ ಅತ್ಯಂತ ಹಳೆಯ ಕಂಚಿನ ಯುಗದ ನಾಗರಿಕತೆಯು ಥೈಲ್ಯಾಂಡ್ನಲ್ಲಿ ಪ್ರವರ್ಧಮಾನಕ್ಕೆ ಬರುತ್ತಿತ್ತು ಎಂದು ಸೂಚಿಸುತ್ತವೆ. ಥೈಲ್ಯಾಂಡ್ನ ಇತಿಹಾಸ. ಸುಖೋಥೈ ಅವಧಿ ಸಾವಿರದ ಇನ್ನೂರ ಮೂವತ್ತೆಂಟು ರಿಂದ ಸಾವಿರದ ನಾನೂರ ಮೂವತ್ತೆಂಟು. ಸುಖೋಥೈ ಮೊದಲ ಥಾಯ್ ಸಾಮ್ರಾಜ್ಯವಾಗಿತ್ತು. ಇದನ್ನು ಒಂದು ಸಾವಿರದ ಇನ್ನೂರ ಮೂವತ್ತೆಂಟು ರಲ್ಲಿ ಖೇಮರ್ಗಳ ವಿರುದ್ಧ ದಂಗೆ ಎದ್ದ ಇಬ್ಬರು ಥಾಯ್ ಗವರ್ನರ್ಗಳಾದ ಖುನ್ ಬ್ಯಾಂಗ್ ಕ್ಲಾಂಗ್ ಥಾವೋ, ಶ್ರೀ ಇಂತ್ರಾತಿತ್ ಮತ್ತು ಖುನ್ ಫಾ ಮುವಾಂಗ್ ಸ್ಥಾಪಿಸಿದರು ಮತ್ತು ಅವರು ಈ ಪ್ರದೇಶಕ್ಕೆ ಸ್ವಾತಂತ್ರ್ಯ ನೀಡಿದರು. ಸುಖೋಥೈ ಅವಧಿಯು ಥೈಲ್ಯಾಂಡ್ನ ಅತ್ಯಂತ ಪ್ರವರ್ಧಮಾನದ ಅವಧಿಯಾಗಿತ್ತು. ಇದು ಒಂದು ಸಾವಿರದ ಇನ್ನೂರ ಮೂವತ್ತೆಂಟು ರಲ್ಲಿ ಸ್ವಾತಂತ್ರ್ಯವನ್ನು ಗಳಿಸಿತು ಮತ್ತು ಅದರ ಪ್ರಭಾವದ ಗಡಿಯನ್ನು ತ್ವರಿತವಾಗಿ ವಿಸ್ತರಿಸಿತು. ಸುಖೋಥೈ ಅವಧಿಯನ್ನು ಥಾಯ್ ಸಂಸ್ಕೃತಿಯ ಸುವರ್ಣಯುಗವೆಂದು ಪರಿಗಣಿಸಲಾಗಿದೆ. ಇತಿಹಾಸದಲ್ಲಿ ಆ ಸಮಯದಲ್ಲಿ, ನೀರಿನಲ್ಲಿ ಮೀನುಗಳಿವೆ ಥೈಲ್ಯಾಂಡ್ನ ಇತಿಹಾಸ ಮತ್ತು ಹೊಲಗಳಲ್ಲಿ ಅಕ್ಕಿ ಎಂದು ಎಲ್ಲರೂ ಹೇಳಬಹುದು. ಸುಖೋಥೈನ ಗಡಿಯು ಉತ್ತರದಲ್ಲಿ ಲ್ಯಾಂಪಾಂಗ್ನಿಂದ ಇಂದಿನ ಲಾವೋಸ್ನಲ್ಲಿರುವ ವಿಯೆಂಟಿಯಾನ್ವರೆಗೆ ಮತ್ತು ದಕ್ಷಿಣದಲ್ಲಿ ಮಲಯ ಪರ್ಯಾಯ ದ್ವೀಪದವರೆಗೆ ವಿಸ್ತರಿಸಿತು. ಈ ಸಮಯದಲ್ಲಿ ಥಾಯ್ ನೆರೆಯ ದೇಶಗಳೊಂದಿಗೆ ಬಲವಾದ ಸ್ನೇಹವನ್ನು ಹೊಂದಿತ್ತು. ಅವರು ಸಂಪರ್ಕಕ್ಕೆ ಬಂದ ವಿವಿಧ ನಾಗರಿಕತೆಗಳ ಅಂಶಗಳನ್ನು ಅದು ಹೀರಿಕೊಳ್ಳಿತು. ಥಾಯ್ ಚೀನಾದೊಂದಿಗೆ ತಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಂಡರು ಮತ್ತು ಮುನ್ನಡೆಸಿದರು. ಕುಂಬಾರರು ಥಾಯ್ ಕಲಾಕೃತಿಯನ್ನು ಪ್ರವೇಶಿಸಿದರು ಮತ್ತು ಕಾಂಬೋಡಿಯಾ ಮತ್ತು ಭಾರತದೊಂದಿಗೆ ವ್ಯಾಪಕ ವ್ಯಾಪಾರವನ್ನು ಸ್ಥಾಪಿಸಲಾಯಿತು. ಒಂದು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ರಲ್ಲಿ ಖುನ್ಫಾ ಮುವಾಂಗ್ನ ಮರಣದ ನಂತರ ಸಿ ಇಂತ್ರಾಹಿತ್ನ ಮೂರನೇ ಮಗ ರಾಮಖಾಮ್ಹೆಂಗ್ ರಾಜ ಸಿಂಹಾಸನವನ್ನೇರಿದನು. ರಾಮಖಾಮ್ಹೆಂಗ್ ರಾಜನ ಅಡಿಯಲ್ಲಿ ಸುಖೋಥೈ ನೆರೆಯ ಚೀನಾದೊಂದಿಗೆ ಬಲವಾದ ಸ್ನೇಹವನ್ನು ಹೊಂದಿದ್ದನು. ರಾಮಖಾಮ್ಹೆಂಗ್ ರಾಜನು ಬರವಣಿಗೆಯ ವ್ಯವಸ್ಥೆಯನ್ನು ಸಂಘಟಿಸಿದನು. ಅದು ಬರವಣಿಗೆಗೆ ಆಧಾರವಾಯಿತು ಮತ್ತು ಅಂತಿಮವಾಗಿ ಆಧುನಿಕ ಥಾಯ್ ವರ್ಣಮಾಲೆಯಾಗಿ ಅಭಿವೃದ್ಧಿಗೊಂಡಿತು. ಥೈಲ್ಯಾಂಡ್ನ ಇತಿಹಾಸ. ಆಯುತಾಯ ಅವಧಿ ಸಾವಿರದ ಮುನ್ನೂರ ಐವತ್ತೊಂದು ರಿಂದ ಸಾವಿರದ ಏಳುನೂರ ಅರವತ್ತೇಳು. ಥಾಯ್ ಸಾಮ್ರಾಜ್ಯದ ರಾಜಧಾನಿಯಾದ ಆಯುತಾಯವನ್ನು ಒಂದು ಸಾವಿರದ ಮುನ್ನೂರ ಐವತ್ತರಲ್ಲಿ ಯೂಥಾಂಗ್ ರಾಜನು ಕಂಡುಕೊಂಡನು. ಆಯುತಾಯವು ಮೂರು ನದಿಗಳಾದ ಚಾವೋಫ್ರಾಯ, ಪಸಾಕ್ ಮತ್ತು ಲೋಬುರಿಗಳ ಸಂಗಮದಿಂದ ರೂಪುಗೊಂಡು ಭತ್ತದ ತಾರಸಿಗಳಿಂದ ಆವೃತವಾಗಿದೆ. ಈ ದಿನಾಂಕಕ್ಕೆ ಮುಂಚಿತವಾಗಿ ಅಯುತಾಯ ಪ್ರದೇಶವು ಏಕೆ ನೆಲೆಸಿತ್ತು ಎಂಬುದನ್ನು ನೋಡುವುದು ಸುಲಭ, ಏಕೆಂದರೆ ಈ ಸ್ಥಳವು ವಿವಿಧ ಭೌಗೋಳಿಕ ಮತ್ತು ಆರ್ಥಿಕ ಅನುಕೂಲಗಳನ್ನು ನೀಡಿತು. ಆಯುತಾಯದ ಥಾಯ್ ರಾಜರು ಹದಿನಾಲ್ಕು ಮತ್ತು ಹದಿನೈದನೇ ಶತಮಾನಗಳಲ್ಲಿ ಪ್ರಬಲರಾದರು, ಯುಥಾಂಗ್, ಲೋಪ್ಬುರಿ ಮತ್ತು ಅಯುತಾಯವನ್ನು ವಶಪಡಿಸಿಕೊಂಡರು. ರಾಜ ಯು ಥಾಂಗ್ ಮತ್ತು ಅವನ ತಕ್ಷಣದ ಉತ್ತರಾಧಿಕಾರಿಗಳು ಅಯುತಾಯದ ಪ್ರದೇಶವನ್ನು ವಿಸ್ತರಿಸಿದರು, ವಿಶೇಷವಾಗಿ ಉತ್ತರಕ್ಕೆ ಸುಖೋಥೈ ಕಡೆಗೆ ಮತ್ತು ಪೂರ್ವಕ್ಕೆ ಖಮೇರ್ ರಾಜಧಾನಿ ಅಂಕೋರ್ ಕಡೆಗೆ. ಸರ್ಕಾರದ ದೊಡ್ಡ ಗಾತ್ರವು ರಾಜ ರಾಮ್ಖಮ್ಹೇಂಗ್ನ ದಿನಗಳಂತೆಯೇ ಉಳಿಯಲು ಸಾಧ್ಯವಾಗಲಿಲ್ಲ. ಆಯುತಾಯ ಅವಧಿಯಲ್ಲಿ ಸಮಾಜವು ಕಟ್ಟುನಿಟ್ಟಾಗಿ ಶ್ರೇಣೀಕೃತವಾಗಿತ್ತು. ಸರಿಸುಮಾರು, ಉನ್ನತ ಮಟ್ಟದಲ್ಲಿ ರಾಜರಾಗಿರುವ ಮೂರು ವರ್ಗದ ಜನರಿದ್ದರು. ಸಾಮಾಜಿಕ ಮಟ್ಟದಲ್ಲಿ ಕೆಳಭಾಗದಲ್ಲಿ ಸಾಮಾನ್ಯರು ಮತ್ತು ಗುಲಾಮರು ಇದ್ದರು. ಹದಿನಾರನೇ ಶತಮಾನದ ಆರಂಭದಲ್ಲಿ, ಯುರೋಪಿಯನ್ನರು ಅಯುತಾಯಕ್ಕೆ ಭೇಟಿ ನೀಡಿದರು ಮತ್ತು ಒಂದು ಸಾವಿರದ ಐನೂರ ಹನ್ನೊಂದು ರಲ್ಲಿ ಪೋರ್ಚುಗೀಸ್ ರಾಯಭಾರ ಕಚೇರಿಯನ್ನು ಸ್ಥಾಪಿಸಲಾಯಿತು. ಹದಿನಾರನೇ ಶತಮಾನದ ಅಂತ್ಯದ ಮೊದಲು ಅಯುತಾಯಕ್ಕೆ ಬಂದ ಮುಂದಿನ ಯುರೋಪಿಯನ್ ರಾಷ್ಟ್ರ ಪೋರ್ಚುಗಲ್ನ ಪ್ರಬಲ ನೆರೆಯ ಸ್ಪೇನ್ ಆಗಿತ್ತು. ಹದಿನೇಳನೇ ಶತಮಾನದ ಆರಂಭದಲ್ಲಿ ಅವರು ಎರಡು ಉತ್ತರ ಯುರೋಪಿಯನ್ನರು, ಡಚ್ ಮತ್ತು ಬ್ರಿಟಿಷರು ಮತ್ತು ಒಂದು ಸಾವಿರದ ಆರುನೂರ ಅರವತ್ತೆರಡು ರಲ್ಲಿ ಫ್ರಾನ್ಸ್ ಆಗಮನವನ್ನು ಕಂಡರು. ಹದಿನಾರನೇ ಶತಮಾನದ ಮಧ್ಯಭಾಗದಲ್ಲಿ, ಅಯುತಾಯ ಮತ್ತು ಚಿಯಾಂಗ್ ಮಾಯ್ನಲ್ಲಿರುವ ಸ್ವತಂತ್ರ ರಾಜ್ಯವನ್ನು ಬರ್ಮೀಯರ ನಿಯಂತ್ರಣದಲ್ಲಿ ಇರಿಸಲಾಯಿತು, ಆದರೆ ಶತಮಾನದ ಅಂತ್ಯದ ವೇಳೆಗೆ ಥೈಸ್ ಎರಡು ರಾಜಧಾನಿಗಳನ್ನು ಮರಳಿ ಪಡೆಯಲು ಸಾಧ್ಯವಾಯಿತು. ಒಂದು ಸಾವಿರದ ಏಳುನೂರ ಅರವತ್ತೈದು ರಲ್ಲಿ ಬರ್ಮೀಯರು ಮತ್ತೆ ಅಯುತಾಯವನ್ನು ಆಕ್ರಮಿಸಿದರು. ಈ ಬಾರಿ ಬರ್ಮೀಯರು ಥೈಸ್ಗೆ ಹೆಚ್ಚಿನ ಭಯವನ್ನುಂಟುಮಾಡಿದರು. ಬರ್ಮೀಸ್ ಸೈನಿಕರು ದೇವಾಲಯಗಳು, ಹಸ್ತಪ್ರತಿಗಳು ಮತ್ತು ಧಾರ್ಮಿಕ ಶಿಲ್ಪಗಳು ಸೇರಿದಂತೆ ಎಲ್ಲವನ್ನೂ ನಾಶಪಡಿಸಿದರು. ರಾಜಧಾನಿ ಎರಡು ವರ್ಷಗಳ ಕಾಲ ಅವರ ಕೈಗೆ ಬಿದ್ದ ನಂತರ, ಬರ್ಮೀಸ್ ಪರಿಣಾಮಕಾರಿತ್ವವು ರಾಜ್ಯವನ್ನು ಮತ್ತಷ್ಟು ಹಿಡಿದಿಡಲು ಸಾಧ್ಯವಾಗಲಿಲ್ಲ. ಒಂದು ಸಾವಿರದ ಏಳುನೂರ ಅರವತ್ತೊಂಬತ್ತು ರಲ್ಲಿ ಥಾಯ್ ಜನರಲ್ ಆಗಿದ್ದ ಫಾಯಾ ತಕ್ಸಿನ್ ತನ್ನನ್ನು ತಾನು ರಾಜನನ್ನಾಗಿ ಬಡ್ತಿ ಪಡೆದ. ಬ್ಯಾಂಕಾಕ್ ಎದುರಿನ ಚಾವೋ ಫ್ರಾಯ ನದಿಯ ದಡದಲ್ಲಿರುವ ಥೋನ್ಬುರಿಯ ಹೊಸ ರಾಜಧಾನಿಯನ್ನು ಅವನು ಆಳಿದನು. ಥೈಲ್ಯಾಂಡ್ ಜನರು ತಮ್ಮ ದೇಶದ ಮೇಲೆ ಮತ್ತೆ ಹಿಡಿತ ಸಾಧಿಸಿದರು ಮತ್ತು ಹೀಗೆ ಥೈಲ್ಯಾಂಡ್ನ ಉತ್ತರ ಮತ್ತು ಮಧ್ಯ ಭಾಗದಲ್ಲಿರುವ ಪ್ರಾಂತ್ಯಗಳಿಗೆ ಚದುರಿಹೋದರು. ತಕ್ಸಿನ್ ಅಂತಿಮವಾಗಿ ತನ್ನನ್ನು ಮುಂದಿನ ಬುದ್ಧನನ್ನಾಗಿ ಮಾಡಿಕೊಂಡನು ಮತ್ತು ಅವನ ಧಾರ್ಮಿಕ ಮೌಲ್ಯಗಳನ್ನು ಅನುಮೋದಿಸದ ಅವನ ಮಂತ್ರಿಗಳಿಂದ ವಜಾಗೊಳಿಸಲ್ಪಟ್ಟನು ಮತ್ತು ಗಲ್ಲಿಗೇರಿಸಲ್ಪಟ್ಟನು. ಥೋನ್ಬುರಿ ಅವಧಿ ಸಾವಿರದ ಏಳುನೂರ ಅರವತ್ತೇಳು ರಿಂದ ಸಾವಿರದ ಏಳುನೂರ ಎಂಬತ್ತೆರಡು. ಆಯುಧಾಯನ ಪತನದ ನಂತರ, ಅಯುಧಾಯದ ಜನರಲ್ ಆಗಿದ್ದ ಜನರಲ್ ತಕ್ಸಿನ್ ತನ್ನ ದೇಶಕ್ಕಾಗಿ ಸೇಡು ತೀರಿಸಿಕೊಳ್ಳಲು ದೇಶಭಕ್ತರ ಸೈನ್ಯವನ್ನು ರಚಿಸಿದನು. ಅವನು ಬರ್ಮೀಸ್ ಪಡೆಗಳನ್ನು ಯಶಸ್ವಿಯಾಗಿ ಓಡಿಸಿದನು. ಬರ್ಮೀಸ್ ಹೋದ ನಂತರ, ಅವನು ಚಾಪ್ರಾಯ ನದಿಯ ಉದ್ದಕ್ಕೂ ಹೊಸ ರಾಜಧಾನಿಯನ್ನು ನಿರ್ಮಿಸಲು ನಿರ್ಧರಿಸಿದನು ಮತ್ತು ಅದಕ್ಕೆ ಥೋನ್ಬುರಿ ಎಂದು ಹೆಸರಿಸಿದನು.
ರಾಜ ತಕ್ಸಿನ್ ಹದಿನೈದು ವರ್ಷಗಳಿಗೂ ಹೆಚ್ಚು ಕಾಲ ಶಾಂತಿಯುತ ದೇಶವನ್ನು ನಿಯಂತ್ರಿಸಿದ್ದಾನೆ ಮತ್ತು ಚೀನಾ ಸೇರಿದಂತೆ ಅನೇಕ ವಿದೇಶಗಳ ದೇಶಗಳೊಂದಿಗೆ ರಾಜತಾಂತ್ರಿಕ ಸಂಬಂಧವನ್ನು ವಿಸ್ತರಿಸಿದ್ದಾನೆ. ದುರದೃಷ್ಟವಶಾತ್, ತನ್ನ ಪ್ರೀತಿಯ ದೇಶವನ್ನು ರಕ್ಷಿಸಲು ತನ್ನ ಜೀವನವನ್ನು ಮುಡಿಪಾಗಿಟ್ಟ ರಾಜ ತಕ್ಸಿನ್ ಯುದ್ಧಗಳಿಂದ ಹೆಚ್ಚು ಒತ್ತಡಕ್ಕೊಳಗಾಗಿದ್ದನು ಮತ್ತು ಅಂತಿಮವಾಗಿ ಹುಚ್ಚನಾದನು. ಒಂದು ಸಾವಿರದ ಏಳುನೂರ ಎಂಬತ್ತೆರಡರಲ್ಲಿ ಜನರಲ್ ಚಕ್ರಿ ನಡೆಸಿದ ದಂಗೆಯಿಂದಾಗಿ ಥೋನ್ಬುರಿ ಕುಸಿಯಿತು. ರಾಜ ತಕ್ಸಿನ್ ಹದಿನೈದು ವರ್ಷಗಳಿಗೂ ಹೆಚ್ಚು ಕಾಲ ಶಾಂತಿಯುತ ದೇಶವನ್ನು ನಿಯಂತ್ರಿಸಿದ್ದಾನೆ ಮತ್ತು ಚೀನಾ ಸೇರಿದಂತೆ ಅನೇಕ ವಿದೇಶಗಳ ದೇಶಗಳೊಂದಿಗೆ ರಾಜತಾಂತ್ರಿಕ ಸಂಬಂಧವನ್ನು ವಿಸ್ತರಿಸಿದ್ದಾನೆ. ದುರದೃಷ್ಟವಶಾತ್, ತನ್ನ ಪ್ರೀತಿಯ ದೇಶವನ್ನು ರಕ್ಷಿಸಲು ತನ್ನ ಜೀವನವನ್ನು ಮುಡಿಪಾಗಿಟ್ಟ ರಾಜ ತಕ್ಸಿನ್ ಯುದ್ಧಗಳಿಂದ ಹೆಚ್ಚು ಒತ್ತಡಕ್ಕೊಳಗಾಗಿದ್ದನು ಮತ್ತು ಅಂತಿಮವಾಗಿ ಹುಚ್ಚನಾದನು. ಒಂದು ಸಾವಿರದ ಏಳುನೂರ ಎಂಬತ್ತೆರಡರಲ್ಲಿ ಜನರಲ್ ಚಕ್ರಿ ನಡೆಸಿದ ದಂಗೆಯಿಂದಾಗಿ ಥೋನ್ಬುರಿ ಕುಸಿಯಿತು. ರಾಜ ತಕ್ಸಿನ್ ಅವರ ಸಾಧನೆಗಳು ಸಮೃದ್ಧಿಗೆ ಕಾರಣವಾಗಿದ್ದು, ಅವರಿಗೆ ಮಹಾನ್ ಎಂಬ ವಿಶೇಷಣವನ್ನು ನೀಡಲಾಗಿದೆ. ಥೈಲ್ಯಾಂಡ್ನ ಇತಿಹಾಸ ರಟ್ಟನಕೋಸಿನ್ ಅವಧಿ ಒಂದು ಸಾವಿರದ ಏಳುನೂರ ಎಂಬತ್ತೆರಡು ಇಂದಿನವರೆಗೆ. ತಕ್ಸಿನ್ನ ಮರಣದ ನಂತರ ಜನರಲ್ ಚಕ್ರಿ ಚಕ್ರಿ ರಾಜವಂಶದ ಮೊದಲ ರಾಜನಾದನು. ರಾಮ ಐ ಒಂದು ಸಾವಿರದ ಏಳುನೂರ ಎಂಬತ್ತೆರಡರಿಂದ ಒಂದು ಸಾವಿರದ ಎಂಟುನೂರ ಒಂಬತ್ತರವರೆಗೆ ಆಳ್ವಿಕೆ ನಡೆಸಿದನು. ರಾಜನಾಗಿ ಅವನ ಮೊದಲ ಕ್ರಮವೆಂದರೆ ರಾಜ ರಾಜಧಾನಿಯನ್ನು ಥೋನ್ಬುರಿಯಿಂದ ಬ್ಯಾಂಕಾಕ್ಗೆ ನದಿಗೆ ಅಡ್ಡಲಾಗಿ ವರ್ಗಾಯಿಸುವುದು ಮತ್ತು ಭವ್ಯ ಅರಮನೆಯನ್ನು ನಿರ್ಮಿಸುವುದು. ರಾಮ ಎರಡು ಸಾವಿರದ ಎಂಟುನೂರ ಒಂಬತ್ತರಿಂದ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ತನ್ನ ಪೂರ್ವವರ್ತಿ ಪ್ರಾರಂಭಿಸಿದ ಪುನಃಸ್ಥಾಪನೆಯನ್ನು ಮುಂದುವರಿಸಿದನು. ರಾಜ ನಾನ್ ಕ್ಲಾವೋ ರಾಮ ಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಿಂದ ಸಾವಿರದ ಎಂಟುನೂರ ಐವತ್ತೊಂದು ಪಾಶ್ಚಿಮಾತ್ಯ ರಾಷ್ಟ್ರಗಳೊಂದಿಗೆ ಸಂಬಂಧಗಳನ್ನು ಮತ್ತೆ ತೆರೆದನು ಮತ್ತು ಚೀನಾದೊಂದಿಗೆ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಿದನು. The king and I ನ ರಾಜ ಮೋಂಕುಟ್ ರಾಮ I V ಸಾವಿರದ ಎಂಟುನೂರ ಐವತ್ತೊಂದರಿಂದ ಸಾವಿರದ ಎಂಟುನೂರ ಅರವತ್ತೆಂಟು ಯುರೋಪಿಯನ್ ದೇಶಗಳೊಂದಿಗೆ ಒಪ್ಪಂದಗಳನ್ನು ಮಾಡಿಕೊಂಡನು. ವಸಾಹತುಶಾಹಿಯನ್ನು ತಪ್ಪಿಸಿದನು ಮತ್ತು ಆಧುನಿಕ ಥೈಲ್ಯಾಂಡನ್ನು ಸ್ಥಾಪಿಸಿದನು. ಅವನು ತನ್ನ ಆಳ್ವಿಕೆಯಲ್ಲಿ ಅನೇಕ ಸಾಮಾಜಿಕ ಮತ್ತು ಆರ್ಥಿಕ ಸುಧಾರಣೆಗಳನ್ನು ಮಾಡಿದನು. ರಾಜ ಚುಲಲಾಂಗ್ಕರ್ನ್ ರಾಮ ವಿ ಸಾವಿರದ ಎಂಟುನೂರ ಅರವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಹತ್ತು ಗುಲಾಮಗಿರಿಯನ್ನು ನಿರ್ಮೂಲನೆ ಮಾಡುವ ಮತ್ತು ಸಾರ್ವಜನಿಕರನ್ನು ಸುಧಾರಿಸುವ ತನ್ನ ತಂದೆಯ ಸುಧಾರಣಾ ಸಂಪ್ರದಾಯವನ್ನು ಮುಂದುವರೆಸಿದರು. ಥೈಲ್ಯಾಂಡ್ನ ಇತಿಹಾಸ ಕಲ್ಯಾಣ ಮತ್ತು ಆಡಳಿತ ವ್ಯವಸ್ಥೆ. ಕಡ್ಡಾಯ ಶಿಕ್ಷಣ ಮತ್ತು ಇತರ ಶೈಕ್ಷಣಿಕ ಸುಧಾರಣೆಗಳನ್ನು ರಾಜ ವಾಜಿರವುದ್ ರಾಮ ವಿ ಸಾವಿರದ ಒಂಬೈನೂರ ಹತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ತೈದು ಪರಿಚಯಿಸಿದರು. ರಾಜ ಪ್ರಜಾಧಿಪೋಕ್ ಆಳ್ವಿಕೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಸಾವಿರದ ಒಂಬೈನೂರ ಮೂವತ್ತೈದು ಥೈಲ್ಯಾಂಡ್ ಸಂಪೂರ್ಣ ರಾಜಪ್ರಭುತ್ವದಿಂದ ಸಾಂವಿಧಾನಿಕ ರಾಜಪ್ರಭುತ್ವಕ್ಕೆ ಬದಲಾಯಿತು. ರಾಜ ಒಂದು ಸಾವಿರದ ಒಂಬೈನೂರ ಮೂವತ್ಮೂರರಲ್ಲಿ ಪದತ್ಯಾಗ ಮಾಡಿದನು ಮತ್ತು ಅವನ ಸೋದರಳಿಯ ರಾಜ ಆನಂದ ಮಹಿದೋಲ್ ಸಾವಿರದ ಒಂಬೈನೂರ ಮೂವತ್ತೈದರಿಂದ ಸಾವಿರದ ಒಂಬೈನೂರ ನಲವತ್ತಾರು ಉತ್ತರಾಧಿಕಾರಿಯಾದನು.
ಒಂದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ರಲ್ಲಿ ಪ್ರಜಾಪ್ರಭುತ್ವ ಸರ್ಕಾರದ ಆಗಮನದೊಂದಿಗೆ ದೇಶದ ಹೆಸರನ್ನು ಸಿಯಾಮ್ನಿಂದ ಥೈಲ್ಯಾಂಡ್ ಎಂದು ಬದಲಾಯಿಸಲಾಯಿತು. ಸಂಪೂರ್ಣ ರಾಜಪ್ರಭುತ್ವದಿಂದ ಸಾಂವಿಧಾನಿಕ ರಾಜಪ್ರಭುತ್ವಕ್ಕೆ. ವಿದೇಶದಲ್ಲಿ ಶಿಕ್ಷಣ ಪಡೆದ ಮತ್ತು ಪಾಶ್ಚಿಮಾತ್ಯ ಪ್ರಜಾಪ್ರಭುತ್ವದ ಪರಿಕಲ್ಪನೆಯಿಂದ ತುಂಬಿದ ಯುವ ಬುದ್ಧಿಜೀವಿಗಳ ಗುಂಪು ರಕ್ತರಹಿತ ದಂಗೆಯನ್ನು ನಡೆಸಿ ಸಾಂವಿಧಾನಿಕ ರಾಜಪ್ರಭುತ್ವಕ್ಕೆ ಸಂಪೂರ್ಣ ರೂಪದ ಬದಲಾವಣೆಯನ್ನು ಕೋರಿದಾಗ, ಥೈಲ್ಯಾಂಡ್ ರಾಜಕೀಯವು ಜೂನ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೆರಡು ರಂದು ಕೆಲವು ಮಹತ್ವದ ತಿರುವು ಪಡೆದುಕೊಂಡಿತು. ಯಾವುದೇ ರಕ್ತಪಾತವನ್ನು ತಪ್ಪಿಸಲು ದೃಢನಿಶ್ಚಯದಿಂದ ಮಹಾರಾಜ ಪ್ರಜಾಧಿಪೋಕ್ ರಾಮ ಏಳು ಸಂಪೂರ್ಣ ರಾಜಪ್ರಭುತ್ವವನ್ನು ರದ್ದುಗೊಳಿಸಲು ಮತ್ತು ಬೇಡಿಕೆಯಂತೆ ಸಂವಿಧಾನ ಆಧಾರಿತ ಸರ್ಕಾರ ವ್ಯವಸ್ಥೆಗೆ ಅಧಿಕಾರವನ್ನು ವರ್ಗಾಯಿಸಲು ಒಪ್ಪಿಕೊಂಡರು. ಕೆಲವರಿಗೆ ಈ ಬೇಡಿಕೆ ಅಕಾಲಿಕವಾಗಿತ್ತು, ಆದರೆ ಅದೃಷ್ಟವಶಾತ್ ರಾಜ ಪ್ರಜಾಧಿಪೋಕ್ ಮತ್ತು ಅವರ ಪೂರ್ವವರ್ತಿಗಳ ದೂರದೃಷ್ಟಿಯೊಂದಿಗೆ ಥೈಲ್ಯಾಂಡ್ನ ಇತಿಹಾಸದಲ್ಲಿ, ನಿರ್ದಿಷ್ಟವಾಗಿ ರಾಜ ಚುಲಲಾಂಗ್ಕರ್ನ್ the great, Rama V ಮತ್ತು ರಾಜ ವಾಜಿರವದ್, ರಾಮ ವಿ ಜಿಐ ಥೈಲ್ಯಾಂಡ್ ಈ ಪರಿವರ್ತನೆಗೆ ಸಿದ್ಧವಾಗಿಲ್ಲ. ಹಿಂದಿನ ಇಬ್ಬರು ರಾಜರು ಪ್ರಾರಂಭಿಸಿದ ಪ್ರಕ್ರಿಯೆಯನ್ನು ಮುಂದುವರಿಸುತ್ತಾ, ರಾಜ ಪ್ರಜಾಧಿಪೋಕ್ ಥೈಸನ್ನು ಪಾಶ್ಚಿಮಾತ್ಯ ಸಾಂವಿಧಾನಿಕ ರಾಜಪ್ರಭುತ್ವ ವ್ಯವಸ್ಥೆಗೆ ಒಗ್ಗಿಸಿಕೊಳ್ಳುವ ಉದ್ದೇಶವನ್ನು ಹೊಂದಿದ್ದರು ಮತ್ತು ಸೂಕ್ತ ಸಮಯದಲ್ಲಿ ಜನರಿಗೆ ಅಂತಹ ಸರ್ಕಾರದ ಸ್ವರೂಪವನ್ನು ಬದಲಾಯಿಸುವ ಸಂಭವನೀಯತೆಯನ್ನು ಪರಿಗಣಿಸಿದ್ದರು. ಜನಪ್ರಿಯ ಸಿದ್ಧತೆ ಅಂತಹ ಪರಿವರ್ತನೆಗೆ ಯಶಸ್ಸಿಗೆ ಪ್ರಮುಖ ಅಂಶವಾಗಿದೆ ಎಂದು ರಾಜ ನಂಬಿದ್ದರು. ಸರಿಯಾದ ಸಮಯಕ್ಕಾಗಿ ಕಾಯುವುದು ಮಾತ್ರ ವಿಷಯವಾಗಿತ್ತು. ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ಮೂವತ್ತೆರಡು ರಂದು his majesty Raja ಪ್ರಜಾಧಿಪೋಕ್ ಥೈಲ್ಯಾಂಡ್ನ ಮೊದಲ ಸಂವಿಧಾನಕ್ಕೆ ಸಹಿ ಹಾಕಿದರು ಮತ್ತು ಹೀಗೆ ಏಳುನೂರು ವರ್ಷಗಳ ಥೈಲ್ಯಾಂಡ್ ಸಂಪೂರ್ಣ ರಾಜಪ್ರಭುತ್ವವನ್ನು ಕೊನೆಗೊಳಿಸಿದರು. ಅರ್ಧ ಶತಮಾನಕ್ಕೂ ಹೆಚ್ಚು ಕಾಲ ಸತತ ಹಲವಾರು ಸಂವಿಧಾನಗಳು ಬಂದಿದ್ದರು. ಒಂದು ಸಾವಿರದ ಒಂಬೈನೂರ ಮೂವತ್ತೆರಡು ರ ಸಂವಿಧಾನದಲ್ಲಿ ತಿಳಿಸಲಾದ ಸಾಂವಿಧಾನಿಕ ಸರ್ಕಾರ ಮತ್ತು ರಾಜಪ್ರಭುತ್ವದ ಮೂಲ ಪರಿಕಲ್ಪನೆಗಳು ಬದಲಾಗದೆ ಉಳಿದಿವೆ.